ನಮಸ್ಕಾರ ಸ್ನೇಹಿತರೆ, ನಮ್ಮ ಹಳ್ಳಿ ಹೃದಯದಿಂದ ಬಂತು ನಿಮ್ಮ ಮುಂದೆ ಹೊಸ ಮತ್ತೊಂದು ವಿಡಿಯೋ. ಸ್ವಾಗತ ನಮ್ಮ ಹಳ್ಳಿ ಹಸಿವು ಚಾನೆಲ್ಗೆ. ಮೊದಲಿಗೆ ಮಸಾಲೆ ಅರೆದುಕೊಳ್ಳಲು ಬ್ಯಾಡಗಿ ಮೆಣಸು, ಜೀರಿಗೆ, ಚಕ್ಕೆ ಲವಂಗ, ಕೊತ್ತಂಬರಿ, ಬೆಳ್ಳುಳ್ಳಿ, ಶುಂಠಿ, ಒಂದು ಅರ್ಧದಷ್ಟು ತೆಂಗಿನ ತುರಿ. ಬಿಸಿಯಾಗುತ್ತಿದ್ದಂತೆ ಸ್ವಲ್ಪ ಎಣ್ಣೆ ಹಾಕೊಳ್ಬೇಕು. ಆ ನಂತರ ಒಂದೆರಡು ಎಸಳು ಕರಿಬೇವನ್ನು ಸೇರಿಸ್ಕೊಳ್ತಾ ಇದ್ದೇನೆ. ಮೆಣಸನ್ನು ಸೇರಿಸ್ಕೊಳ್ತಾ ಇದ್ದೇನೆ. ಅಂದ್ರೆ ಎಲ್ಲ ಸಾಮಗ್ರಿಗಳನ್ನು ನಾವು ಮೊದಲು ಹುರಿದುಕೊಳ್ಬೇಕು.
ಆಗ ಟೇಸ್ಟ್ ಇನ್ನೂ ಸ್ವಲ್ಪ ಜಾಸ್ತಿ ಬರ್ತದೆ. ಸಾಮಗ್ರಿಗಳನ್ನು ಹಾಕಿಕೊಳ್ಳುವ ಮುಂಚೆ ನಾವು ಈ ಮೆಣಸನ್ನು ಸ್ವಲ್ಪ ಕರಿಬೇವಿನೊಟ್ಟಿಗೆ ಹುರಿದುಕೊಳ್ಳುವ. ಮೆಣಸು ನಾವು ಫಸ್ಟಿಗೆ ಯಾಕೆ ಹಾಕಿದ್ದು ಅಂತಂದರೆ ಮೆಣಸು ಸ್ವಲ್ಪ ಫ್ರೈ ಆಗಲಿಕ್ಕೆ ಸ್ವಲ್ಪ ಜಾಸ್ತಿ ಸಮಯ ತೆಗೆದುಕೊಳ್ತದೆ. ಆದರೆ ಮಸಾಲೆಗಳನ್ನು ಒಟ್ಟಿಗೆ ಹಾಕಿದರೆ ಮಸಾಲೆಗಳು ಕರಿದು ಹೋಗಬಹುದು.
ಚೂರು ಫ್ರೈ ಆಗ್ತಾ ಇರುವ ಹಾಗೆ ಇಲ್ಲಿ ನೋಡಿ ಶುಂಠಿ ಮತ್ತೆ ಬೆಳ್ಳುಳ್ಳಿಯನ್ನು ಸೇರಿಸ್ಕೊಳ್ತಾ ಇದ್ದೇನೆ.
ಸ್ವಲ್ಪ ಎಲ್ಲ ಹದಕ್ಕೆ ಬಂದಿದೆ. ಈಗ ಉಳಿದ ಮಸಾಲೆ ಪದಾರ್ಥಗಳನ್ನು ಇದಕ್ಕೆ ಹಾಕಿಕೊಳ್ತಾ ಇದ್ದೇವೆ. ಹೀಗೆ ನೀವು ಇದಕ್ಕೆ ಕೈ ಆಡಿಸ್ತಾ ಇರಬೇಕು.
ಈ ಹಂತದಲ್ಲಿ ಇದನ್ನೆಲ್ಲ ಒಂದು ಬಟ್ಟಲಿಗೆ ತೆಗೆದುಕೊಳ್ಬೇಕು.
ಘಮ ಬಿಡಲಿಕ್ಕೆ ಶುರುವಾಗಿದೆ.
ಅಂದ್ರೆ ಅಂದ್ರೆ ಅದು ಬಿಸಿ ಬಿಸಿ ಇದ್ರೆ ನಮ್ಗೆ ಅರಿಲಿಕ್ಕೆ ಆಗುದಿಲ್ಲ ಅಲ್ವಾ?
ಬಾಣಲೆಗೆ ಮತ್ತೆ ನಾವು ತೆಂಗಿನ ತುರಿಯನ್ನು ಹಾಕಿಕೊಳ್ತಾ ಇದ್ದೇವೆ. ನೀವು ಬೇಕಿದ್ರೆ ಅದೇ ಮಿಶ್ರಣಕ್ಕೆ ಹಾಕಿಕೊಳ್ಬಹುದು. ಇದನ್ನು ಸಹ ಸ್ವಲ್ಪ ಫ್ರೈ ಮಾಡಿಕೊಳ್ಬೇಕು,
ಅಂದ್ರೆ ಇದೊಂಚೂರು ಕೆಂಬಣ್ಣಕ್ಕೆ ಬರಬೇಕು, ಇಲ್ಲಾಂದ್ರೆ ಮಸಾಲೆಯಲ್ಲಿ ಪರಿಮಳ ಬರುದಿಲ್ಲ ನೋಡಿ ತೆಂಗಿನಕಾಯಿ.
ಬರಬೇಕು.
ಮೊದಲು ಹುರಿದು ತಣ್ಣಗಾಗ್ಲಿಕ್ಕೆ ಇಟ್ಟಿದ್ದ ಮಸಾಲೆ ಪದಾರ್ಥ ಎಲ್ಲ ತಣ್ಣಗಾಗಿದೆ. ಅದನ್ನೆಲ್ಲ ಈಗ ಒಂದು ಮಿಕ್ಸಿ ಜಾರಿಗೆ ಹಾಕೊಳ್ತಾ ಇದ್ದೇವೆ.
ಈಗ ನಾವು ಒಲೆಯಲ್ಲಿ ಇಟ್ಟಿರೋದ್ರಿಂದ ಸ್ವಲ್ಪ ಟೈಮ್ ತಗೊಳ್ತದೆ ಇದು, ಹಾಗಾಗಿ ಇನ್ನು ಸ್ವಲ್ಪ ಫ್ರೈ ಆಗ್ಲಿಕ್ಕೆ ಉಂಟು ಅಲ್ವಾ?
ಅದೇ ಗ್ಯಾಸಲ್ಲಿ ಇಟ್ಟರೆ ಈಗ ಬೇಗ ಸೀದು ಕೂಡ ಹೋಗ್ತದೆ, ತೆಂಗಿನಕಾಯಿ ಎಲ್ಲ ಕಪ್ಪು ಕಪ್ಪಾಗಿ ಹೋಗ್ತದೆ ಅಲ್ವಾ?
ಹೌದು, ಹಾಗೆ ಹ್ಮ್ ತೆಂಗಿನಕಾಯಿಯನ್ನು ಯಾಕೆ ಫ್ರೈ ಮಾಡಿಕೊಳ್ತಾ ಇದ್ದೇವೆ ಅಂತಂದ್ರೆ, ನಾವು ಫ್ರೈ ಮಾಡಿಕೊಳ್ಳುವಾಗ ಅದರ ಒಂದು ಪರಿಮಳವೇ ನಮ್ಮ ಪದಾರ್ಥದ್ದು ಬೇರೆ ರೀತಿ ಇರ್ತದೆ. ಹಾಗೆ ಈ ಹಸಿ ತೆಂಗಿನಕಾಯಿ ಹಾಕಿದ್ರೆ ನಮಗೆ ಸ್ವಲ್ಪ ಸಿಹಿ ಸಿಹಿಯಾಗಿ ಫೀಲ್ ಆಗ್ತದೆ, ಸ್ವಲ್ಪ ಟೇಸ್ಟ್ ಸ್ವಲ್ಪ ಡಿಫ್ರೆಂಟ್ ಇರ್ತದೆ.
ಇರಬಹುದು, ಇದರ ಬಣ್ಣ ಸ್ವಲ್ಪ ಕೆಂಬಣ್ಣಕ್ಕೆ ತಿರುಗಿದೆ, ಹಾಗೆ ಘಮ ಕೂಡ ಬಿಡ್ತಾ ಉಂಟು. ಹಾಗಾಗಿ ಈ ಹಂತದಲ್ಲಿ ನಾವು ಸ್ವಲ್ಪ ಅರಶಿನ ಹುಡಿಯನ್ನು ತಗೊಳ್ತಾ ಇದ್ದೇವೆ. ಮತ್ತೆ ಸ್ವಲ್ಪ ಫ್ರೈ ಮಾಡಿ ಚಂದ ಮಾಡಿ. ಈ ತೆಂಗಿನಕಾಯಿಯ ಹಸಿ ವಾಸನೆ ಎಲ್ಲ ಹೋಗಿ ಒಂದು ಘಮ ಬಿಡ್ಲಿಕ್ಕೆ ಶುರುವಾಗಿದೆ. ಈ ಹಂತದಲ್ಲಿ ನಾವಿದನ್ನು ಒಲೆಯಿಂದ ಇಳಿಸ್ತಾ ಇದ್ದೇವೆ. ಈ ತೆಂಗಿನ ತುರಿಯನ್ನು ಸ್ವಲ್ಪ ತಣ್ಣಗಾಗ್ಲಿಕ್ಕೆ ಬಿಟ್ಟು ಆಮೇಲೆ ನಾವು ಇದನ್ನು ಮಿಕ್ಸಿಗೆ ಹಾಕಿಕೊಳ್ತೇವೆ.
ಹಂತದಲ್ಲಿ ಇಲ್ಲಿ ನೋಡಿ, ಒಂದು ನಿಂಬೆ ಗಾತ್ರದ ಹುಣಸೆ ಹಣ್ಣನ್ನು ಸೇರಿಸ್ಕೊಳ್ತಾ ಇದ್ದೇವೆ.
ಹುರಿದಿಟ್ಟಿರುವಂತಹ ತೆಂಗಿನ ತುರಿಯನ್ನು ಸೇರಿಸಿಕೊಂಡಿದ್ದೇವೆ.
ಈಗ ನೀರು ಸೇರಿಸಿಕೊಂಡು ರುಬ್ಬಿಕೊಳ್ತಾ ಇದ್ದೇವೆ.
ರೆಡಿಯಾಗುವಷ್ಟು ಹೊತ್ತಿಗೆ ನಾವಿಲ್ಲಿ ಒಂದೂವರೆ ಕೆಜಿ ನಾಟಿ ಕೋಳಿಯನ್ನು ತಗೊಂಡಿದ್ದೇವೆ. ಇದನ್ನು ಕ್ಲೀನ್ ಮಾಡುವ. ನಾವು ಚೆನ್ನಾಗಿ ತೊಳೆದಿಟ್ಟಿರುವಂತಹ ಒಂದೂವರೆ ಕೆಜಿ ನಾಟಿ ಕೋಳಿ ಇಲ್ಲಿದೆ. ಎರಡು ದೊಡ್ಡ ಸೈಜಿನ ಟೊಮ್ಯಾಟೊ, ಮೂರು ಮೀಡಿಯಂ ಸೈಜಿನ ಈರುಳ್ಳಿ ತೆಗೆದುಕೊಳ್ತಾ ಇದ್ದೇವೆ. ನೋಡ್ತಾ ಇರಬಹುದು, ನಾವು ಅರ್ದಿಟ್ಟುಕೊಂಡಂತಹ ಮಸಾಲೆ ಪದಾರ್ಥ ರೆಡಿಯಾಗಿದೆ. ಹಾಗೆ ಇಲ್ಲಿ ನಾವು ನಯವಾಗಿ ಇದನ್ನು ಅರ್ದಿಟ್ಟುಕೊಂಡಿದ್ದೇವೆ. ಯಾಕಂತಂದ್ರೆ ನಾವು ರೊಟ್ಟಿ ಆಗಿರಬಹುದು ಅಥವಾ ಚಪಾತಿಯಂತಹ ತಿಂಡಿಗಳಿಗೆ ಇದ್ ಇದ್ರೊಟ್ಟಿಗೆ ತಿನ್ನೋದ್ರಿಂದ ಇದನ್ನು ಹೀಗೆ ನಯವಾಗಿ ಅರ್ದುಕೊಳ್ತೇವೆ. ಹಾಗೆ ಇದಕ್ಕೆ ಸ್ವಲ್ಪ ನೀರನ್ನು ಕೂಡ ನಾವು ಬೆರೆಸ್ತಾ ಇದ್ದೇವೆ. ನಾವು ಒಂದು ಮಣ್ಣಿನ ಪಾತ್ರೆಗೆ ಅದು ಬಿಸಿಯಾದ ನಂತರ ಒಂದು ಸ್ವಲ್ಪ ಎಣ್ಣೆಯನ್ನು ಹಾಕ್ಕೊಳ್ತಾ ಇದ್ದೇವೆ.
ಈ ಎಣ್ಣೆ ಬಿಸಿ ಆಗ್ತಾ ಇದ್ದ ಹಾಗೆ ನಾವು ಇದಕ್ಕೆ ಕರಿಬೇವಿನ ಸೊಪ್ಪನ್ನು ಸೇರಿಸ್ತಾ ಇದ್ದೇವೆ. ನೋಡಿ, ಕರಿಬೇವು ಘಮ ಬಿಡ್ತಾ ಇರುವ ಹಾಗೆ ನಾವು ನೀರುಳ್ಳಿಯನ್ನು ಸೇರಿಸ್ತಾ ಇದ್ದೇವೆ.
ನೋಡಿ, ಈ ಈರುಳ್ಳಿ ಸ್ವಲ್ಪ ಕೆಂಬಣ್ಣ ಬರುವ ತನಕ ನಾವಿದನ್ನು ಫ್ರೈ ಮಾಡಿಕೊಳ್ಬೇಕು. ಹಾಗೆ ನೀವು ಗಮನಿಸಿರಬಹುದು, ನಾವು ತರಕಾರಿಗಳನ್ನು ತಗೊಳ್ಳುವಾಗ ಶುಂಠಿ ಮತ್ತು ಬೆಳ್ಳುಳ್ಳಿಯನ್ನು ತಗೊಳ್ಳಿಲ್ಲ. ಯಾಕಂತಂದ್ರೆ ಮಸಾಲೆ ಪದಾರ್ಥ ಅರಿವಾಗ ನಾವದನ್ನು ಹಾಕಿಕೊಂಡಿದ್ದೇವೆ, ಹಾಗಾಗಿ ನಾವದನ್ನು ತೆಗೆದುಕೊಳ್ಳಿಲ್ಲ.
ಬೇಕಿದ್ರೆ ಈ ಹಂತದಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಅನ್ನು ಸೇರಿಸ್ಕೊಳ್ಬಹುದು. ಇವಾಗ ಈರುಳ್ಳಿ ಕೆಂಬಣ್ಣಕ್ಕೆ ತಿರುಗಿದೆ. ಈ ಹಂತದಲ್ಲಿ ನಾವು ಟೊಮೆಟೊವನ್ನು ಸೇರಿಸ್ಕೊಳ್ಬೇಕು. ಹಂತದಲ್ಲಿಯೇ ನಾವು ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಳ್ತಾ ಇದ್ದೇವೆ. ಯಾಕೆಂತ ಹೇಳಿದ್ರೆ ಟೊಮೆಟೊ ಬೇಯುವಾಗ ಉಪ್ಪು ಹಾಕಿದ್ರೆ ಟೊಮೆಟೊ ಬೇಗ ಬಾಡ್ತದೆ. ಹಾಗೆ ಟೊಮೆಟೊ ಸ್ವಲ್ಪ ಬಾಡ್ತಾ ಇದ್ದ ಹಾಗೆ ನೋಡಿ, ಇವಾಗ ಹಸಿ ಮಾಂಸವನ್ನು ಸೇರಿಸ್ತಾ ಇದ್ದೇವೆ.
ಅಂದ್ರೆ ಈಗ ನಾವು ಮಾಂಸದ ನೀರನ್ನೆಲ್ಲ ಹಿಂಡಿ ಹಾಕಬೇಕು, ನೀರಿನ ಜೊತೆ ಹಾಕಬಾರ್ದು.
ಮತ್ತೆ ಸ್ವಲ್ಪ ಹೊತ್ತಾಗುವಾಗ ಅದೇ ನೀರು ಬಿಡ್ತದಲ್ಲ,
ಹೌದು
ಮತ್ತೆ ಸ್ವಲ್ಪ ಹೊತ್ತಾಗುವಾಗ ಅದೇ ನೀರು ಬಿಡ್ತದಲ್ಲ,
ಹೌದು. ಇದರ ಜೊತೆಗೆ ಚೂರು ಅರಶಿನ ಕೂಡ ಸೇರಿಸ್ತಾ ಇದ್ದೇವೆ. ಚೆನ್ನಾಗಿ ಮಿಕ್ಸ್ ಮಾಡಿದ ಮೇಲೆ ಒಂದು ಹತ್ತು ನಿಮಿಷ ಮುಚ್ಚಳ ಮುಚ್ಚಿ ಬೇಯಲಿಕ್ಕೆ ಬಿಡಬೇಕು.
ಯಾಕಂದ್ರೆ ಅದರ ನೀರೆಲ್ಲ ಬಿಡ್ಬೇಕಲ್ವಾ?
ಹೌದೌದು, ಇವಾಗ ನಾವು ನೀರು ಸೇರಿಸ್ಲಿಕ್ಕಿಲ್ಲ, ಆಮೇಲೆ ನೀರು ನೋಡಿಕೊಂಡು ಹಾಕುದು.
ಹೌದು. ಹಾ,
ನೋಡಿ, ಇವಾಗ ಹಸಿ ಮಾಂಸ ನೀರು ಬಿಟ್ಟದ್ದು ನಿಮ್ಗೆ ಕಾಣ್ತಾ ಇರಬಹುದು. ನಾಟಿ ಕೋಳಿ ಆಗಿರೋದ್ರಿಂದ ಇದು ಬಹಳ ಬೇಗ ಏನು ಬೇಯುವುದಿಲ್ಲ, ತುಂಬಾ ಹೊತ್ತು ತಗೊಳ್ತದೆ. ಹಾಗಾಗಿ ಇನ್ನು ಸ್ವಲ್ಪ ಮುಚ್ಚಳ ಮುಚ್ಚಿ ಬೇಯಲಿಕ್ಕೆ ಬಿಡುವ. ಇವಾಗ ಇಲ್ಲಿ ಗಮನಿಸಿ, ಮೂಳೆಯಿಂದ ಮಾಂಸ ಬಿಡ್ತಾ ಬಂದಿದೆ. ಹಾಗೆ ಹಾಗಾಗಿ ಇದು ಬೆಂದಿದೆ ಇದು. ಇವಾಗ ನಾವು ಮಸಾಲೆಯನ್ನು ಸೇರಿಸ್ಕೊಳ್ಬೇಕು.
ಹೇಳಿದ ಹಾಗೆ ಇದಕ್ಕೆ ಸ್ವಲ್ಪ ನೀರು ಮಿಕ್ಸ್ ಮಾಡಿಕೊಳ್ಬೇಕು, ಯಾಕಂದ್ರೆ ಇದು ತುಂಬ ದಪ್ಪ ಇದೆ. ಹಾಗಾಗಿ ಕನ್ಸಿಸ್ಟೆನ್ಸಿಯಲ್ಲಿ ನಿಮ್ಮ ಸಾಂಬಾರ್ ಬೇಕು ಅಷ್ಟು ನೀವು ನೀರು ಹಾಕಿಕೊಂಡ್ರೆ ಸಾಕು.
ನೀವು ರುಚಿ ನೋಡಿಕೊಂಡು ಅಗತ್ಯವಿದ್ರೆ ಮತ್ತೆ ಉಪ್ಪು ಹಾಕೊಳ್ಬೇಕು.
ನಾವಿಲ್ಲಿ ಹಾಕಿಕೊಳ್ತಾ ಇದ್ದೇವೆ, ಯಾಕಂದ್ರೆ ಸ್ವಲ್ಪ ಉಪ್ಪಿನ ಉಪ್ಪು ಕಮ್ಮಿ ಉಂಟು ಇಲ್ಲಿ.
ಇವಾಗ ಇದಕ್ಕೆ ಮುಚ್ಚಳ ಮುಚ್ಚಿ ಕುದಿಲಿಕ್ಕೆ ಬಿಡುವ. ಇವಾಗ ನೋಡಿ, ಚೆನ್ನಾಗಿ ಕುದಿ ಬಂದಿದೆ. ನಮ್ಮ ನಾಟಿ ಕೋಳಿ ಸಾಂಬಾರೀಗ ರೆಡಿಯಾಗಿದೆ. ಹಾಗಾಗಿ ನಾವೀಗ ಕೋಳಿ ಸಾಂಬಾರಿಗೆ ಒಂದು ಸೂಕ್ತವೆನಿಸುವ ಒಂದು ರೊಟ್ಟಿ ಮಾಡ್ತಾ ಇದ್ದೇವೆ. ನಮ್ಮ ಕಡೆ ಇದನ್ನು ಓಡು ರೊಟ್ಟಿ ಅಂತ ಹೇಳ್ತೇವೆ. ಇದಕ್ಕೆ ರೊಟ್ಟಿಗೆ ಹಿಟ್ಟು ತಯಾರಿಸಲಿಕ್ಕೆ ಬಿಳಿ ಅಕ್ಕಿಯ ಜೊತೆಗೆ ಸ್ವಲ್ಪ ಅನ್ನವನ್ನು ಸೇರಿಸಿಕೊಂಡು ಅದಕ್ಕೆ ಉಪ್ಪು ಹಾಕಿ ರುಬ್ಬಿಕೊಳ್ಬೇಕು.
ನೋಡಿ, ನಮ್ಮ ಈಗ ಹಿಟ್ಟು ರೆಡಿಯಾಗಿದೆ. ಇದರ ಕನ್ಸಿಸ್ಟೆನ್ಸಿ ನೋಡಿ, ಇದು ತುಂಬ ತೆಳು ಕೂಡ ಅಲ್ಲ, ದಪ್ಪ ಕೂಡ ಅಲ್ಲ. ಒಂದು ನಿಮಗೆ ಈ ಈಗ ಕನ್ಸಿಸ್ಟೆನ್ಸಿ ಗೊತ್ತಾಗ್ತಿರಬಹುದು, ಆ ಮೀಡಿಯಮಲ್ಲಿ ಇರಲಿ. ಆದಿದೆ. ನಾವೀಗ ಆ ಹಿಟ್ಟನ್ನು ಹಾಕಿಕೊಳ್ತಾ ಇದ್ದೇವೆ.
ಗಮನಿಸಿರಬಹುದು, ಇದಕ್ಕೆ ನಾವು ಎಣ್ಣೆ ಹಾಕಿಕೊಳ್ತಾ ಇಲ್ಲ, ಡೈರೆಕ್ಟ್ ನಾವು ಹಿಟ್ಟನ್ನೇ ಹಾಕಿಕೊಳ್ತಾ ಇದ್ದೇವೆ. ಯಾಕಂತಂದ್ರೆ ನಾವು ಮಾಡ್ತಿರೋದು ಹೆಂಚಿನ ಕಾವಲಿಯಲ್ಲಿ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ರೊಟ್ಟಿ ಅಂತ ಹೇಳಿ. ಕಣ್ಣು ಕಣ್ಣು ಬಂದದ್ದು ನೀವು ಗಮನಿಸಿರಬಹುದು. ಈಗ ಇದರೊಟ್ಟಿಗೆ ನಮ್ಮ ಬಿಸಿ ಬಿಸಿಯಾಗಿರುವಂತಹ ನಾಟಿ ಕೋಳಿಯ ಸಾರನ್ನು ತಗೊಳ್ತಾ ಇದ್ದೇನೆ. ತರತರಹದ ಅಡುಗೆಗಳೊಂದಿಗೆ ಮತ್ತೆ ನಿಮ್ಮ ಮುಂದೆ ಬರ್ತೇವೆ. ಇಷ್ಟ ಆಗಿದ್ರೆ ಲೈಕ್ ಮಾಡಿ ಮತ್ತೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.